SHREE SADGURUNATHA LEELAMRUTHA ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಎರಡು. ಸರ್ವಾಂತರ್ಯಾಮಿ ಸದ್ಗುರು. ಗುರುಚರಿತ್ರೆಯಲ್ಲಿ ಒಂದು ಘಟನೆ ಬರುತ್ತದೆ. ಗುರುಗಳು ಗಾಣಗಾಪುರದಲ್ಲಿ ಇರುವಾಗ ದೀಪಾವಳಿಯ ಹಬ್ಬಕ್ಕೆ ಸುತ್ತಮುತ್ತಲಿನ ಊರಿನ ಜನ ಬಂದು ನಮ್ಮಲ್ಲಿಗೆ ಬರಬೇಕೆಂದು ಗುರುಗಳನ್ನು ಪ್ರಾರ್ಥಿಸುತ್ತಾರೆ. ಗಾಣಗಾಪುರದ ಊರಿನ ಜನಗಳು ಹಬ್ಬದ ದಿನ ನೀವು ಈ ಊರಿನಲ್ಲೇ ಇರಬೇಕು ಗುರುಗಳೇ ಎಂದು ಒತ್ತಾಯಿಸುತ್ತಾರೆ. ಎಲ್ಲ ಭಕ್ತರಲ್ಲಿರುವ ಮುಗ್ಧ ಪ್ರೀತಿಯನ್ನು ಕಂಡು ವಿಸ್ಮಿತರಾದ ಗುರುಗಳು ಒಬ್ಬೊಬ್ಬರನ್ನೇ ಕರೆದು ಗುಟ್ಟಿನಲ್ಲಿ ನಿಮ್ಮ ಊರಿಗೆ ದೀಪಾವಳಿಗೆ ಬರುತ್ತೇನೆ, ಯಾರಿಗೂ ಹೇಳಬೇಡಿ ಎಂದು ಕಳಿಸಿ, ನಂತರ ಹಬ್ಬದ ದಿನ ಗಾಣಗಾಪುರದಲ್ಲೂ ಏಳು ಊರುಗಳಲ್ಲಿಯೂ ಒಂದೇ ಕಾಲದಲ್ಲಿ ಭಕ್ತರನ್ನು ಸಂಪ್ರೀತಗೊಳಿಸಿದ ದತ್ತಾತ್ರೇಯರಂತೆ ದತ್ತನ ಅವತಾರಿಗಳೇ ಆದ ಗುರುನಾಥರು ಒಂದೇ ದಿನ ಸಖರಾಯ ಪಟ್ಟಣದಲ್ಲೂ ಬಹುದೂರದ ಮತ್ತೊಂದು ಗುರು ಆಶ್ರಮದಲ್ಲೂ ಇದ್ದು ಮುಂದಾಗಬಹುದಾದ ದೊಡ್ಡ ಅವಘಡವನ್ನು, ಸಾವಿರಾರು ಜನರ ಪ್ರಾಣವನ್ನು ರಕ್ಷಿಸಿದ ವಿಚಾರ ಗುರುನಾಥರ ಲೀಲಾ ವಿನೋದಕ್ಕೆ ಹಿಡಿದ ಕೈಗನ್ನಡಿ. ಇದಾದ ಕೆಲವೇ ದಿನಗಳಲ್ಲಿ ಗುರುನಾಥರನ್ನು ಒಬ್ಬ ಗುರುಬಂಧುಗಳು ನೋಡಲು ಹೋಗಿದ್ದರು. ಅವರ ದರ್ಶನ ಅಷ್ಟು ಸುಲಭವಲ್ಲ. ಅಲ್ಲೇ ಇದ್ದರೂ ದಿನಗಟ್ಟಲೆ ಕಾದರೂ ದರ್ಶನವಾಗದ ಅನೇಕ ದಿನಗಳಿವೆ. ಅವರ ಕೃಪೆಯಾದರೆ ಕ್ಷಣದಲ್ಲಿಯೇ ದರ್ಶನವಾಗಿ ಬಿಡುತ್ತದೆ. ಗುರುಗಳಿಗೆ ದೇಹಾಲಸ್ಯವೆಂದು ದರ್ಶನಾರ್ಥಿಗಳನ್ನು ಒಳಬಿಡುತ್ತಿರಲಿಲ್ಲ. ಆದರೂ ಈ ಗುರುಬಂಧುಗಳಿಗೆ ಗುರುಗಳ ನಿಕಟ ಒಡನಾಟವಿದ್ದುದರಿಂದ ಒಳಗೆ ಹೋಗಲು ಸಾಧ್ಯವಾಯಿತು. ಗುರುನಾಥರು ಪ್ರೀತಿಯಿಂದ ಅವರನ್ನು ಕರೆದರು. ಇಪ್ಪತ್ತೊಂದು ದಿನಗಳು ಬಹಳ ಸಂಕಟಪಟ್ಟೆನಮ್ಮ. ಆ ವಿಷ ನೋಡು, ಮೈ ಮೇಲೆ ಎಂತಹ ಪರಿಣಾಮ ಬೀರಿದೆ. ಅತೀವ ಸಹಿಸಲಾರದ ನೋವು ಅನುಭವಿಸಿದೆ. ಗುರುನಾಥರ ಈ ಮಾತುಗಳನ್ನು ಕೇಳಿದ ಅವರು ಗದ್ಗದಿತರಾದರು. ಗುರುವೇ, ನಿಮಗೆ ಈ ಸಾಮರ್ಥ್ಯ ಇರುವುದರಿಂದ ಅದನ್ನು ಜಯಿಸಿದಿರಿ. ಸಾವಿರಾರು ಭಕ್ತರ ಪ್ರಾಣಗಳನ್ನು ಉಳಿಸಿದಿರಿ. ಜಗತ್ತಿನ ರಕ್ಷಣೆಗೆ ಹಾಲಾಹಲವನ್ನೇ ಕುಡಿದ ಶಿವನಾದ ನಿಮಗಲ್ಲದೆ ಬೇರೆ ಯಾರಿಗೆ ಈ ಸಾಮರ್ಥ್ಯವಿದೆ? ನಮ್ಮ ಗುರುನಾಥರು ಇಂತಹವರೆಂಬ ಹೆಮ್ಮೆ ಪಡುವುದಲ್ಲದೆ ನಾವು ಏನು ಮಾಡಲು ಸಾಧ್ಯ ಎಂದು ನುಡಿಯುವುದಲ್ಲದೆ ಅವರಿನ್ನೇನು ಮಾಡುವುದಕ್ಕಾಗುತ್ತದೆ? ಈ ಘಟನೆಯನ್ನು ತಿಳಿಸುತ್ತಾ ಆ ಭಕ್ತರು ಕಣ್ಣೀರು ಸುರಿಸುತ್ತಿದ್ದರು. ಗುರುನಾಥರು ಅಸೀಮ ಸಾಧಕರು, ಅವತಾರ ಪುರುಷರಾದರೂ ಕರ್ಮಗಳನ್ನು ಅನುಭವಿಸಿಯೇ ತೀರಬೇಕೆಂಬುದನ್ನು ಅನೇಕ ಉದಾಹರಣೆಗಳೊಂದಿಗೆ ತಿಳಿಸುತ್ತಿದ್ದರು.
ನೋವಾಗಲಿ ಆನಂದವಾಗಲಿ ಅದನ್ನನುಭವಿಸುತ್ತಿದ್ದರು. ಅದರಿಂದ ಹೊರತಾಗಿ ನಿತ್ಯಾನಂದದಲ್ಲೇ ಇರುತ್ತಿದ್ದುದು ಯಾರು ನೋಡಬಹುದಾಗಿತ್ತು. ನಿತ್ಯ ಲೀಲಾ ವಿನೋದಿಗಳವರಾಗಿದ್ದರೂ ತಮಗೂ ಇದಕ್ಕೂ ಏನೂ ಸಂಬಂಧವಿಲ್ಲವೇನೋ ಎಂಬಂತಿರುತ್ತಿದ್ದರು. ದರ್ಶನಾರ್ಥಿಗಳೆಂದ ಕೂಡಲೇ ರವೀಂದ್ರನಾಥ ಠಾಕೂರರ ಒಂದು ವಿಚಾರ ನೆನಪಿಗೆ ಬರುತ್ತದೆ. ಎಲ್ಲೆಲ್ಲಿಂದಲೋ ದೂರದಿಂದ ಬರುವ ಠಾಕೂರರ ಶಿಷ್ಯರು ಕಾಲ ಸಮಯದ ಪರಿವೇ ಇಲ್ಲದೆ ಗುರುಗಳನ್ನು ಕಾಣಲು ಪೀಡಿಸುತ್ತಿದ್ದರಂತೆ. ಗುರುವಿನ ದೇಹಕ್ಕೂ ಊಟ ತಿಂಡಿ ವಿಶ್ರಾಂತಿಗಳು ಬೇಕೆಂಬ ಪರಿಕಲ್ಪನೆ ಇಲ್ಲದೆ ನಾವು ಬಹುದೂರದಿಂದ ಬಂದಿದ್ದೇವೆ, ಗುರುದರ್ಶನ ಈಗಲೇ ಆಗಬೇಕೆಂದು ಹಠ ಹಿಡಿಯುವ ಭಕ್ತರು ಅನೇಕರಿರುತ್ತಿದ್ದರಂತೆ. ಅಂತಹವರನ್ನು ಠಾಕೂರರು ದರ್ಶನಾರ್ಥಿ ಹೋಕ್ಯಾ ಎಂದು ಕೇಳುತ್ತಿದ್ದರಂತೆ. ಅಂತಹ ದರ್ಶನಾರ್ಥಿಗಳೆಂದರೆ ಭಯ ಬೀಳುತ್ತಿದ್ದರಂತೆ. ತಮ್ಮ ಬೇಕು ಬೇಡ ವಿಶ್ರಾಂತಿ ಆಲಸ್ಯಗಳನ್ನು ಕಡೆಗಣಿಸಿ ದರ್ಶನ ನೀಡಿ ಕಳಿಸುತ್ತಿದ್ದರಂತೆ. ಇಂತಹ ತೊಂದರೆಗಳು ನಮ್ಮ ಗುರುನಾಥರಿಗೆ ನಾವೆಷ್ಟು ನೀಡಿದ್ದೇವೆಯೋ, ಆದರೂ ಅದನ್ನೆಲ್ಲ ಸಹಿಸಿ ದರ್ಶನವೀಯುತ್ತಿದ್ದರು ನಮ್ಮ ಗುರುನಾಥರು. ಅಷ್ಟೇ ಏಕೆ, ಆರ್ತನ ಬಳಿಗೇ ಬಂದು ಸಂತೈಸುತ್ತಿದ್ದರು. ಸದ್ಗುರು ಸಮರ್ಥ. ಅದೊಂದು ದೊಡ್ಡ ಗುರುಕ್ಷೇತ್ರ. ಸಹಸ್ರಾರು ಭಕ್ತರು ಗುರುವಿನ ಸೇವೆಯಲ್ಲಿ ತೊಡಗಿದ್ದಾರೆ. ಒಂದೆಡೆ ಗುರುಭಜನೆ, ಮತ್ತೊಂದೆಡೆ ಗುರುವಿನಾರಾಧನೆ. ಇದಕ್ಕೆ ಬಂದವರಿಗೆಲ್ಲ ಉಣಬಡಿಸಲು ಭಕ್ಷ್ಯಭೋಜ್ಯಗಳು ಸಿದ್ಧವಾಗುತ್ತಿವೆ. ಇನ್ನೇನು ಪ್ರಸಾದ ವಿನಿಯೋಗವಾಗಬೇಕು. ಅಷ್ಟರಲ್ಲೇ ಮಹಾತ್ಮರೊಬ್ಬರು ಅದೆಲ್ಲಿದ್ದರೋ ಬಂದರು. ಅಲ್ಲಿನವರಿಗೆಲ್ಲ ಅವರು ಪರಿಚಯವಿರುವವರೇ. ಅವಸರ ಅವಸರವಾಗಿ ತಮಗೆ ಊಟ ಬಡಿಸಲು ತಿಳಿಸಿದರು. ಅದರ ನಂತರ ಅಲ್ಲಿನವರಿಗೆ ಒಂದು ದೊಡ್ಡ ಗುಂಡಿ ತೋಡಿಸಿ ಮಾಡಿದ ಎಲ್ಲ ಅಡಿಗೆಯನ್ನು ಮಣ್ಣಿನಲ್ಲಿ ಮುಚ್ಚಿಬಿಡಿರಿ ಎಂದರಂತೆ. ಆ ಮಹಾತ್ಮರ ಬಗ್ಗೆ ಅಪಾರವಾದ ಗೌರವವಿದ್ದರೂ ಇಷ್ಟೊಂದು ಜನರಿಗೆ ಮಾಡಿದ ಅಡಿಗೆ ಹೇಗೆ ಮಣ್ಣಿಗೆ ಹಾಕಿ ಹೊಸದಾಗಿ ಮಾಡುವುದು ಎಂದು ಅವರು ಚಿಂತಿಸುತ್ತಿರುವಾಗ ಮುಂದಾಗಬಹುದಾದ ಬಹುದೊಡ್ಡ ಅನಾಹುತವನ್ನು ತಪ್ಪಿಸಲಿಕ್ಕಾಗಿ ಅಲ್ಲಿದ್ದ ಅಡಿಗೆಯನ್ನು ಅಲ್ಲೇ ಇದ್ದ ಪ್ರಾಣಿಯೊಂದಕ್ಕೆ ಒಂದಿಷ್ಟು ಬಡಿಸಿದರು. ಕ್ಷಣ ಮಾತ್ರದಲ್ಲಿಯೇ ಅದನ್ನು ತಿಂದ ಆ ಪ್ರಾಣಿ ಅಸುನೀಗಿತು. ಅಲ್ಲಿದ್ದವರಿಗೆಲ್ಲ ಮಹಾತ್ಮರ ಮೇಲಿದ್ದ ಗೌರವ ಭಕ್ತಿ ಮತ್ತೂ ಹೆಚ್ಚಿತು. ಮಾಡಿದ ಅಡಿಗೆಯನ್ನೆಲ್ಲ ಭೂಮಿಯಲ್ಲಿ ಮುಚ್ಚಿ ಹೊಸದಾಗಿ ಮಾಡುವುದರ ಜೊತೆಗೆ ಮುಂದಾಗಬಹುದಾದ ದೊಡ್ಡ ದುರಂತವನ್ನು ತಪ್ಪಿಸಿದ ಮಹಾತ್ಮರನ್ನು, ವಿಷವುಂಡು ಜೀರ್ಣಿಸಿಕೊಂಡ ಇವರನ್ನು ಸಾಕ್ಷಾತ್ ಶಿವಸ್ವರೂಪರೆಂದೇ ಭಾವಿಸಿದರು. ತದನಂತರ ಈ ವಿಷಯ ಆ ಕ್ಷೇತ್ರದ ಸನಿಹದಲ್ಲಿರುವ ಮಹಾತ್ಮರ ಬಂಧುವಿಗೆ ತಿಳಿದು ಆವಾಕ್ಕಾದರು. ಕೂಡಲೇ ತಮ್ಮ ಊರಿಗೆ ಫೋನಾಯಿಸಿ, ಹೀಗಾಯ್ತಂತೆ, ಇಷ್ಟು ಹತ್ತಿರ ಬಂದವರು ನಮ್ಮ ಮನೆಗೆ ಬರದೇ ಹೋಗಿದ್ದಾರಲ್ಲಮ್ಮ, ಯಾಕೆ ಹೀಗೆ ಮಾಡಿದರು ಎಂದಾಗ ಅತ್ತಲಿಂದ ಬಂದ ಉತ್ತರ ಇನ್ನೂ ಆಶ್ಚರ್ಯವಾಗಿತ್ತು. ಇದೇನಮ್ಮ ಹೀಗೆ ಹೇಳ್ತಿ? ಬೆಳಗಿನಿಂದ ಸಂಜೆಯವರೆಗೆ ಇಲ್ಲೇ ನಮ್ಮ ಮನೆಯಲ್ಲೇ ನಮ್ಮ ಕಣ್ಣು ಮುಂದೆ ಇದ್ದಾರೆ. ನಿನ್ನ ಮಾತುಗಳು ವಿಚಿತ್ರವಾಗಿದೆ. ಅವರೆಲ್ಲೂ ಹೋಗಿಲ್ಲ. ಮನೆಯಲ್ಲಿ ಎಲ್ಲರೆದುರು ಇದ್ದದ್ದೂ ಸತ್ಯ. ಅದೇ ಸಂದರ್ಭದಲ್ಲಿ ಆ ದೂರದೂರಿನ ಗುರುಕ್ಷೇತ್ರದಲ್ಲಿ ಕಂಡುಬಂದಿದ್ದೂ ಸತ್ಯ. ವಿಷದಡುಗೆಯನ್ನು ಉಂಡು ನೀಲಕಂಠನಂತೆ ಇದ್ದದ್ದೂ ಸತ್ಯ. ಇದೆಲ್ಲಕ್ಕಿಂತ ತಮ್ಮ ಭಕ್ತರನ್ನು ರಕ್ಷಿಸಿ ಗುರು ಆಶ್ರಮಕ್ಕೆ ಬರಬಹುದಾದ ಆಪತ್ತಿನಿಂದ ರಕ್ಷಿಸಿದ್ದು ಇನ್ನೂ ದೊಡ್ಡ ಸತ್ಯವೇ. ಸತ್ಯವೇ ಆಕಾರವಾದ ನಿತ್ಯ ಸತ್ಯರಾದ ಆ ಮಹಾತ್ಮರು ಯಾರೆಂದು ಮತ್ತೆ ಹೇಳಬೇಕಿಲ್ಲ. ಪ್ರಖರ ಸೂರ್ಯನಿಗೆ ಹೇಗೆ ಬೆಳಕು ತೋರಿಸಿ ಪರಿಚಯಿಸಬೇಕಿಲ್ಲವೋ ಹಾಗೆಯೇ ಗುರುನಾಥರ ಭಕ್ತರೆಲ್ಲರಿಗೂ ಆ ಮಹಾತ್ಮರು ಸಖರಾಯ ಪಟ್ಟಣದ ಗುರುನಾಥರೆಂದು ಈಗಲೇ ತಿಳಿದಿದೆ. ಸದ್ಗುರು ಸಮರ್ಥ ಎಂಬುದು ಹೀಗೆ ವಿಧಿಯನ್ನರಿತು ಎದುರಿಸಿ ತಮ್ಮವರನ್ನು ರಕ್ಷಿಸುವುದರಿಂದಲೇ ಸಾರ್ಥಕವಾಗಿದೆ. ಕೃಷ್ಣ ಭಕ್ತೆಯಾದ ಮೀರಾ ತನ್ನ ಪತಿ ನೀಡಿದ ವಿಷವನ್ನು ಕೃಷ್ಣಾರ್ಪಣವೆಂದೇ ಸೇವಿಸಿ ಬದುಕುಳಿದಂತೆ ಎಲ್ಲವನ್ನೂ ಭಗವದರ್ಪಣ ಭಾವದಿಂದ ಮಾಡುವ ಗುರುನಾಥರಿಗೆ ಯಾವ ವಿಷ ಏನು ಮಾಡೀತು? ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.